ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಕಂಫರ್ಟಿನ ಸ್ಯಾಚೆಟ್ಗಳು ಯಾಕೆ ಈ ರೀತಿ ಹರಡಿದ್ದೇನೆ ಅಂತ. ಯಾಕೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ನೋಡಿ, ಇದು ನಾಲ್ಕು ರೂಪಾಯಿ ಅಂತ ಸ್ಯಾಚೆಟ್, ಇಷ್ಟೊಂದು ಸ್ಯಾಚೆಟ್ಗಳಿವೆ. ಹಾಗೂ ಇಲ್ಲಿ ಕಂಫರ್ಟ್ನ ಬಾಟ್ಲಿದೆ. ಈ ಕಂಫರ್ಟ್ನ ಬಾಟ್ಲಿಗೆ ನಾನು ಐವತ್ತೆಂಟು ರೂಪಾಯಿ ಕೊಟ್ಟಿದ್ದೇನೆ. ನೋಡಿ, ಇಷ್ಟು ದೊಡ್ಡ ಬಾಟ್ಲು, ಇದಕ್ಕೆ ಐವತ್ತೆಂಟು ರೂಪಾಯಿ ಕೊಟ್ಟಿದ್ದೇನೆ. ನಾನು ಇದು ಮುಂಚೆ ಯೂಸ್ ಮಾಡಿದಂಥದ್ದು, ಅದರ ನಂತರ ಇದು ಖಾಲಿಯಾಗಿತ್ತು. ನಾನು ಅದಕ್ಕೆ ಇವತ್ತು ಏನು ಮಾಡಿದೆ ಅಂತ ಹೇಳಿದರೆ, ಕಂಫರ್ಟಿನ ಸ್ಯಾಚೆಟ್ಗಳನ್ನು ತಂದು ಈ ಬಾಟ್ಲಿಗೆ ತುಂಬಿಸಿದ್ದೇನೆ. ಇದು ತುಂಬಿಸಿದಾಗ ನನಗೆ ಐವತ್ತೆಂಟು ರೂಪಾಯಿಗೆ ಈ ಬಾಟ್ಲಲ್ಲಿ ಎಷ್ಟು ಕಂಫರ್ಟ್ ಇತ್ತು ಅಷ್ಟೇ ಕಂಫರ್ಟಿನಷ್ಟು ನಾನು ತುಂಬಿಸಿದ್ದೇನೆ. ಅದಕ್ಕಾಗಿ ನಾನು ಎಷ್ಟು ಸ್ಯಾಚೆಟ್ಗಳನ್ನು ಯೂಸ್ ಮಾಡಿದ್ದೇನೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ನೋಡಿ, ನಾನು ಇದಕ್ಕಾಗಿ ನೋಡಿ ಎಷ್ಟು ಸ್ಯಾಚೆಟ್ ಯೂಸ್ ಮಾಡಿದ್ದೇನೆ ಅಂತ ಹೇಳಿದರೆ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಹನ್ನೊಂದು ಸ್ಯಾಚೆಟ್ ಮಾತ್ರ ಉಪಯೋಗಿಸಿರುವಂಥ. ನಾನು ಎಕ್ಸ್ಟ್ರಾ ತಂದಿದ್ದೆ ನೋಡಿ, ಎರಡು ಹಾಗೆ ಉಳಿದಿದೆ ನೋಡಿ, ಅದನ್ನು ನಾನು ಯೂಸ್ ಮಾಡಲಿಲ್ಲ. ನನಗೆ ಹನ್ನೊಂದು ಸ್ಯಾಚೆಟನ್ನೇ ತುಂಬಿಸಿದಾಗ ಬಾಟ್ಲು ತುಂಬಿತ್ತು ನೋಡಿ. ಇದಕ್ಕೆ ನಾನು ಒಂದು ಸ್ಯಾಚೆಟಿಗೆ ನಾಲ್ಕು ರೂಪಾಯಿಯಾಗಿ ಕೊಟ್ಟಂಥದ್ದು. ಆದ್ದರಿಂದ ನನ್ನ ಅಭಿಪ್ರಾಯ ಏನು ಅಂತ ಹೇಳಿದರೆ, ಬಾಟ್ಲಿಗಿಂತ ನಮಗೆ ಸ್ಯಾಚೆಟೇ ಲಾಭದಾಯಕ. ನೋಡಿ, ಈ ಬಾಟ್ಲಿಗೆ ಐವತ್ತೆಂಟು ರೂಪಾಯಿ, ಸ್ಯಾಚೆಟು ನಾಲ್ಕು ರೂಪಾಯಿಯಾಗೆ ಹನ್ನೊಂದು ಸ್ಯಾಚೆಟ್ಗೆ ಎಷ್ಟಾಯಿತು? ನಲವತ್ತ್ನಾಲ್ಕು ರೂಪಾಯಿ ಅಲ್ವಾ? ಹಾಗಿದ್ದರೆ ನೋಡಿ, ಬಾಟ್ಲು ಎಷ್ಟು ತುಂಬಿ ಉಂಟು. ಎಷ್ಟು ಲಾಭದಾಯಕ ನಮಗೆ? ಹದಿನಾಲ್ಕು ರೂಪಾಯಿ ಲಾಭದಾಯಕವಾಯಿತು. ಆದ್ದರಿಂದ ನಾನು ಹೇಳುವುದೇನೆಂದರೆ, ಕಂಫರ್ಟ್ ಉಪಯೋಗಿಸುವವರಿಗೆ ಬಾಟ್ಲಿಗಿಂತ ಸ್ಯಾಚೆಟ್ಗಳೇ ತುಂಬ ಲಾಭದಾಯಕ ಅಲ್ವಾ? ನೀವೇ ಯೋಚಿಸಿ. ನನಗೆ ಇದರಲ್ಲಿ ಹದಿನಾಲ್ಕು ರೂಪಾಯಿಯಷ್ಟು ಲಾಭ ದೊರಕಿತ್ತು. ನೀವು ಕೂಡ ಈ ಸ್ಯಾಚೆಟನ್ನು ಉಪಯೋಗಿಸಿ ಲಾಭದಾಯಕವಾಗಿ ಮಾಡಿಕೊಳ್ಳಿ. ನೋಡಿ, ಕಂಫರ್ಟ್ನ ಸ್ಯಾಚೆಟ್ಗಳು ಈ ರೀತಿಯಾಗಿ ಇದೆ. ಈ ಕಂಫರ್ಟ್ನ ಸ್ಯಾಚೆಟ್ ನೋಡಿ, ಇನ್ನೂ ಸಹ ಅದರೊಳಗೆ ನೀರು ಹಾಕಿ ಸಹ ಉಪಯೋಗಿಸ್ಬೋದು. ಆದ್ದರಿಂದ ನನ್ನ ಪ್ರಕಾರ ಸ್ಯಾಚೆಟ್ಗಳೇ ಲಾಭದಾಯಕ. ನೀವು ಕೂಡ ಉಪಯೋಗಿಸಿ.